ಕವನದ ಶೀರ್ಷಿಕೆ ಮುದ್ದು ಗಣಪ. ಮುದ್ದು ಗಣಪತಿ ಎದ್ದು ಬಂದನು ಮಣ್ಣ ಮಡಿಲಿಂದ, ಈ ಮಣ್ಣ ಮಡಿಲಿಂದ. ಪಾರ್ವತಿಯ ಪುತ್ರನಾಗಿ ಪರಶಿವನ ವೈರಿಯಾಗಿ ಶಿವನನ್ನೇ ತಡೆಹಿಡಿದು ಮರುಜನ್ಮವ ಪಡೆದು ಮುದ್ದು ಗಣಪತಿ ಎದ್ದು ಬಂದನು ಮಣ್ಣ ಮಡಿಲಿಂದ. ಪರಶಿವನೊಮ್ಮೆ ಮನೆಯಲ್ಲಿ ಇಲ್ಲದಿರುವ ಸಮಯದಲ್ಲಿ ಸ್ನಾನವ ಮಾಡಲು ಪಾರ್ವತಿ ದೇವಿ ಹಿಂಜರಿದಳು ತಾ ಮನದಲ್ಲಿ. ಮನೆಯಲ್ಲಿ ಪತಿಯು ಇರದಾಗ ಸ್ನಾನವ ಮಾಡುವುದೊಳಿತಲ್ಲ ಎಂದುಕೊಂಡಿಹಳು ಮನದಲ್ಲಿ ಯೋಚನೆ ಮಾಡಿಹಳು. ಪತಿಯ ದಾರಿಯ ಕಾಯುತ್ತಾ ಕುಳಿತುಕೊಂಡಳು ಕ್ಷಣ ಹೊತ್ತು. ಪರಶಿವನಿನ್ನೂ ಬರದಿದ್ದಾಗ ಮನದ ಯೋಚನೆ ಸುಳಿದಿತ್ತು. ತನ್ನ ಮೈಯ ಮಣ್ಣನ್ನು ತೆಗೆದು ಮೂರ್ತಿಯೊಂದನ್ನು ಮಾಡಿದಳು ದೈವಿ ಶಕ್ತಿಯಲಿ ದೇವಿ ಶುದ್ಧ ಭಾವದಲ್ಲಿ. ಮಣ್ಣ ಮೂರ್ತಿಗೋಂಕಾರದಲ್ಲಿ ಜೀವವನ್ನು ತಾ ತುಂಬಿದಳು. ಸ್ನಾನವ ಮಾಡುವೆ ಓ ಮಗುವೆ ಬಾಗಿಲಲ್ಲಿ ನೀ ನಿಲ್ಲೆಂದಳು. ಯಾರೇ ಬರಲಿ ಒಳಗಡೆಗೆ ಯಾರನ್ನೂ ನೀ ಬಿಡಬೇಡೆಂದಳು. ಹೀಗೆ ಹೇಳಿದಳು ದೇವಿ ಬಚ್ಚಲ ನೇರಿದಳು. ಪಾರ್ವತಿ ಸ್ನಾನದಿ ಇರುವಾಗ ಬಂದ ಪತಿಶಿವ ಹೊರಗಿಂದ ಬಾಗಿಲಲ್ಲಿ ತಾ ನೋಡಿದನು ಕುಳ್ಳ ಹುಡುಗನಿವನ್ಯಾರೆಂದ. ದಾರಿಯ ಬಿಡು ಒಳಗೆ ಹೋಗುವೆನು ಬಿಡದಿರೆ ಕೋಪದಿ ಸುಡುವೆನೆಂದ. ಕಂದ ಹೆದರಲಿಲ್ಲ ಗೌರಿ ಕಂದ ಹೆದರಲಿಲ್ಲ. ಗೌರಿ ಮುದ್ದು ಕಂದ ಬಿಡಲಿಲ್ಲ ದಾರಿಗಡ್ಡವಾಗಿ ತಾನಿಂತ. ಉಗ್ರ ಕೋಪದಿ ಪರಶಿವನು ಯುದ್ಧ ಮಾಡಲು ತಾನಿಂತ. ತಂದೆ ಮಗನ ಈ ಕದನದಲ್ಲಿ ಮಗನ ರುಂಡವು ಹಾರಿ ಹೋತ. ಬೆಪ್ಪನಾಗಿ ಹೋದ ಪರಶಿವ ಗಾಬರಿಯಾಗಿ ಹೋದ. ಸ್ನಾನವ ಮುಗಿಸಿದ ಪಾರ್ವತಿಯು ಬಾಗಿಲಲ್ಲಿ ತಾನು ನೋಡಿದಳು. ಪುತ್ರನ ಮುಂಡವ ಬಾಗಿಲಲ್ಲಿ ಪತಿಯ ಯುದ್ಧಕಾಂಡ ಕಂಡಿಹಳು. ಚಿಟ್ಟನೆ ಚೀರಿದಳು ಒಮ್ಮೆಲೆ ತಾನು ಗಂಡನಿಗೆಲ್ಲವ ತಿಳಿಸಿದಳು. ಪಾದವನ್ನು ಹಿಡಿದು ಕಂದನ ಬದುಕಿಸಿಕೊಡು ಎಂದಳು. ಶಿವನ ಹೊಡೆತಕ್ಕೆ ರುಂಡವು ತಾನು ಅಗೋಚರವಾಗಿ ಹೋಗಿತ್ತು. ಹುಡುಕಿ ಹುಡುಕಿ ಮರಳಿ ಬರುವಾಗ ಆನೆಯೊಂದು ಅಲ್ಲಿ ಮಲಗಿತ್ತು. ಅದರ ರುಂಡವನ್ನೇ ತರ ಹಿಡಿದ ಮಗನ ಮುಂಡಕ್ಕೆ ಜೋಡಿಸಿದ ಜೀವವ ತುಂಬಿದ ಕಂದನು ಅಮ್ಮ ಎಂದು ಕೂಗಿದ.